ಇಲ್ಲೋಡ, ಅಲ್ಲಿ ನೋಡಲ್ಲ, ಆಯನ್ನು.
ಹಾಯ್.
ಆಯ್. ಯಪ್ಪ, ನೋಡಿಲ್ಲಿ, ನಂಗೆ ಸಿಕ್ಕಾಪಟ್ಟೆ ಬೆವರು ಬಂದಿದೆ. ಬೆವರು ಒರೆಸು ನನಗೆ. ನೋಡು, ಬೆವರು ನೋಡು. ಬಟ್ಟೆ ತಗೊಂಬೋಗು, ಬೆವರು ಒರೆಸು, ಬೆವರು. ತಗೊಂಬೋಗು, ಬಟ್ಟೆ ತಗೊಂಬ. ಹೋಗು, ಒಂದು ಬಟ್ಟೆ ತಗೊಂಬಂದು ನಂಗೆ ಬೆವರು ಒರೆಸ್ಬೇಕು, ಆಯ್ತಾ? ಎಲ್ಲೈತೆ ಬಟ್ಟೆ? ಯಾರು, ಏನದು ಬಟ್ಟೆ?
ನಾನು.
ನಿಂದ? ಹಾಂ, ಬಾ, ಒರೆಸು ಬಾ, ಬೆವರು ಒರೆಸು ಬಾ. ಹತ್ತು ಮೇಲೆ, ಹತ್ತು ಮೇಲೆ ಹತ್ತು. ಅದನ್ನ ಸೈಡ್ಗೆ ಹಾಕ್ತಾ? ಹಾಂ, ಹತ್ತು ಮೇಲೆ ಬಾ, ಬೆವರು ಒರೆಸು ಬಾ ನನಗೆ. ಅಪ್ಪಂಗೆ ಬೆವರು ಒರೆಸ್ಬೇಕು ಅಂತ ಗೊತ್ತಾಗಲ್ವ ನಿಂಗೆ? ಗೊತ್ತಾಗತ್ತಾ? ಹಾಂ ಹಾಂ, ಬಾ. ಅಮ್ಮ, ಅಪ್ಪ, ಒರ್ಸಪ್ಪ ಬೆವ್ರ. ಬೆವರು ಒರೆಸು ಬನ್ನಿ. ನೀನು ವಿಡಿಯೋ ನೋಡ್ಕೊಂಡು ಒರೆಸ್ಬೇಡ, ನನ್ನ ಮಕ ನೋಡ್ಕೊಂಡು ಒರೆಸು. ಹಾಂ, ಒರೆಸು ಬೆವರು. ಹಾಂ, ಒರೆಸು ಅಮ್ಮ. ಒರ್ಸು. ಇಲ್ಲಿ ಒರ್ಸಲು, ನನ್ನ ಮಖದಲ್ಲಿ ಬೆವರು ಒರ್ಸ. ಏನು ಬಟ್ಟೆ ತಂದಿದ್ಯಪ್ಪ ಇದಾ?
ಇದು.
ಯಾರ್ದಿದು?
ಇದು.
ಯಾರ್ದು?
ಇದು.
ಏನು ಇದು ಇದು ಅಂದ್ರೆ? ಲೋ, ನಿನ್ ಚಡ್ಡಿ ಕಳ ಇದು, ನಿನ್ ಚಡ್ಡಿ. ಹಾಂ, ಒರೆಸ್ತಾರೆ ಇದರಲ್ಲಿ. ಸರಿ, ಒರ್ಸಪ್ಪ, ತಗೋ ತಗೋ, ಒರ್ಸು ಹೋಲಿ. ನೀಟಾಗಿ ಒರ್ಸು. ಹಾಂ, ಒರ್ಸು ಒರ್ಸು. ಇಲ್ಲಿ ಒರ್ಸು, ಇಲ್ಲಿ ಹಣೆ, ಹಣೆ ಮೇಲೆ ಒರ್ಸು, ಹಣೆ. ಹಾಂ ಹಾಂ ಹಾಂ, ಒರ್ಸು. ಉಫ್ ಉಫ್ ಮಾಡಪ್ಪ. ಹ್ಞೂ ಹ್ಞೂ ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು, ಕುಣಿಬೇಡ, ಉಫ್ ಮಾಡು, ಉಫ್. ಹಾಂ, ನೀನು ಉಫ್ ಮಾಡು ನನಗೆ. ಹ್ಞೂ ಹ್ಞೂ ಇನ್ನೊಂದ್ಸಲಿ ಜೋರಾಗಿ ಮಾಡು, ಜೋರಾಗಿ ಉಫ್ ಮಾಡು. ಹಾಂ, ಉಫ್ ಮಾಡು. ಓ, ಅದೇ ಹೊಡಿತೀನಿ ಇವಾಗ ನಿನಗೆ. ಒರ್ಸು ನೀಟಾಗಿ, ಬೆವರು ಒರೆಸು, ಇಲ್ಲ ತಿನ್ನಿ ಕೊಡ್ಸಲ್ಲ ಆಮೇಲೆ ನಿಂಗೆ ನಾನು. ನಿಂಗೆ ತಿನ್ನಿ ಬೇಕಾ? ಹಾಂ, ಒರ್ಸು, ಬೆವರು ಒರೆಸು ನೀಟಾಗಿ. ಆ ವಿಡಿಯೋ ಕಡೆಗೆ ನೋಡ್ಕೊಂಡು ನೋಡ್ಕೊಂಡು ಇಲ್ಲಿ ಕೈ ಆಡಿಸ್ದವನೆ. ವರ್ಷ ಕತ್ತು ನೋಡು, ಕತ್ತು ಕತ್ತು ಒರ್ಸು. ಇಲ್ಲಿ ನೋಡು ನನ್ನ ಕತ್ತು, ಇಲ್ಲಿ ನಿನ್ ಕತ್ತು ಬಿಡ, ನನ್ನ ಕತ್ತು ನೋಡ್ಲಾ? ಇಲ್ಲಿ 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 ಬೆವರು ಒರ್ಸು. ಹಾಂ, ಒರ್ಸು. ಅಮ್ಮ, ಅಪ್ಪ, ವರ್ಷಪ್ಪ, ವರ್ಷ. ನಿಮ್ಮ ಮೈನ್ ವರ್ಷ, ನಿಮ್ಮ ಮೈನ್, ನಿಮ್ಮ ಮೈನ್, ನಿಮ್ಮ ಮೈನ್. ವರ್ಷ ವರ್ಷ. ಮಕ ತೊಳ್ದ ನೀನು? ಮಕ ತೊಳೆದಿಲ್ಲ ನೀನು. ಗಬ್ಬು ನೀನು. ಯಾರು ಗಬ್ಬು?
ನಾನು.
ಹಾಂ, ನೀನೇ ಗಬ್ಬು.
ಚಡ್ಡಿ ತಗೊಂಬಂದು ಬೆವರು ಒರೆಸ್ತಾ ಇದೀಯಾ? ಒರೆಸು ಹೋಗ್ಲಿ. ಕರ್ಚಿಪ್ ಕೊಡ್ಲಾ? ಹ್ಞೂ, ಕುಚ್ಚ ಇಲ್ಲಿ. ತಗ, ಕರ್ಚಿಪ್ ತಗ. ಹಾಂ ಹಾಂ, ತಗ. ಹ್ಞೂ, ಒರೆಸಿದ್ರಲ್ಲಿ. ಹಾಂ, ತಗ, ಇದ್ರಲ್ಲಿ ಒರೆಸು. ಹಾಂ, ಒರೆಸು ಬಾ. ಇದು ಇದು. ಹಾಂ, ಒರೆಸಮ್ಮ ನೀಟಾಗಿ. ಹಾಂ, ಒರೆಸಲ್ವಾ? ಹಾಂ. ಗವನ. ಹ್ಞೂ ಹ್ಞೂ ಹ್ಞೂ. ಹೋಗಲ್ಲ, ನಾನು ಹೋಗಿ ವಿಡಿಯೋ ಕಟ್ ಮಾಡ್ತೀನಿ, ಹೋಗು. ಕಟ್ ಮಾಡ್ತೀನಿ ನಾನು. ನಾನೇ ಒರೆಸ್ಕೊತೀನವಲ್ಲ, ನಾನೇ ಒರೆಸ್ಕೊತೀನಿ ಬೆವರು. ಹ್ಞೂ, ನೋಡ್ದಾ, ನಾನು ಒರೆಸ್ಕೊಂಡೆ ನೀಟಾಗಿ. ಇಲ್ಲಿ ದಚ್ಚು, ಇಲ್ಲಿ ದಚ್ಚು, ಇಲ್ಲಿ. ಹಾಂ, ನೋಡು, ನಾನು ಒರೆಸ್ಕೊಂಡೆ. ಹ್ಞೂ. ಉಫ್.